ತಮಗೆಲ್ಲ ಗೊತ್ತಿದ್ದಾಗೆ ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಸಮೀಕ್ಷೆ ನಡೀತಾ ಇರ್ತಕ್ಕಂಥ ಗೊತ್ತಿದೆ. ಈ ಒಂದು ವಿಷಯದಲ್ಲಿ ಈಗಾಗಲೇ ಸಾಕಷ್ಟು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮದ ಮಟ್ಟದಲ್ಲೂ ಕೂಡ ಸಾಕಷ್ಟು ತಿಳುವಳಿಕೆನ ಎಲ್ಲ ಜನರಿಗೆ ಕೊಟ್ಟು, ಸಮೀಕ್ಷೆ ತಂಡ ಬಂದಾಗ, ಮನೆ ಮನೆಗಳಿಗೆ ಬಂದಾಗ ಮನೆ ಮನೇಲಿರ್ತಕ್ಕಂಥ ಮಾಹಿತಿ ಕೊಡಬೇಕು. ಎಷ್ಟು ಜನಸಂಖ್ಯೆ ಇದ್ದೀವಿ, ಎಷ್ಟು ಜನ ಇದ್ದಾರೆ, ಅದಕ್ಕೆ ಆಧಾರ್ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ಮತ್ತು ಜೊತೆಗೆ ವೋಟರ್ಸ್ ಲಿಸ್ಟು, ಇವು ಮೂರು ಕೂಡ ಕೇಳ್ತಾ ಇರ್ತಾರೆ, ಅವಶ್ಯಕತೆ ಇರ್ತದೆ. ಇವು ಮೂರಲ್ಲಿ ಯಾವ್ದಾದ್ರು ಒಂದು ಅಥವಾ ಎರಡಿದ್ದರೂ ಸಾಕು. ಅದನ್ನು ಕೊಟ್ಟು ಕುಟುಂಬದ ಸದಸ್ಯರು ಎಷ್ಟು ಜನ ಇದ್ದಾರೆ, ಅದರಲ್ಲಿ ವಿದ್ಯಾವಂತರು ಎಷ್ಟು ಜನ ಇದ್ದಾರೆ, ವಿದ್ಯಾವಂತರು ಎಷ್ಟು ಜನ ಇದ್ದಾರೆ, ಯಾವ ವಯಸ್ಸಿನವ್ರು ಎಷ್ಟೆಷ್ಟಿದ್ದಾರೆ, ಯಾವ್ಯಾವ ಕೆಲಸಗಳು ಮಾಡ್ತಿದ್ದಾರೆ, ಸರ್ಕಾರಿ ಕೆಲಸದಲ್ಲಿದ್ದಾರಾ, ಖಾಸಗಿ ಕೆಲಸದಲ್ಲಿದ್ದಾರಾ, ಅಥವಾ ವ್ಯವಸಾಯ ಮಾಡ್ತಿದ್ದಾರಾ, ವ್ಯವಸಾಯ ಮಾಡ್ತಾಯಿದ್ದಾರೆ ಜಮೀನು ಎಷ್ಟಿದೆ, ಏನಿದೆ, ಹೀಗೆ ಆರ್ಥಿಕವಾದಂಥ ಸಮೀಕ್ಷೆ, ಶಿಕ್ಷಣ ಕ್ಷೇತ್ರದ ಶಿಕ್ಷಣ ಎಷ್ಟು ಪಡೆದಿದ್ದಾರೆ ಅನ್ನೋದಕ್ಕೆ, ಮತ್ತು ಸರ್ಕಾರಿ ನೌಕರಿಗಳಿದ್ದರೆ ಸರ್ಕಾರಿ ನೌಕರರ ಮಾಹಿತಿ, ಮತ್ತು ಏನಾದರೂ ಅವರು ಖಾಸಗಿ ಕೆಲಸಗಳು ಮಾಡ್ತಾಯಿದ್ದಾರೆ, ತಮ್ಮದೇ ಆದಂಥ ಬಿಸ್ನೆಸ್ಗಳು ಮಾಡ್ತಾಯಿದ್ದಾರೆ ಅದು, ಹೀಗೆ ಪ್ರತಿಯೊಂದು ಕುಟುಂಬದ ಸಮೀಕ್ಷೆ ತಗೊಂಡು ಆ ಸಮೀಕ್ಷೆಯಲ್ಲಿ ಒಟ್ಟಾರೆ ಪ್ರತಿ ಈಗ ನೂರೊಂದು ಜಾತಿಗಳಲ್ಲಿ ಅವ್ರ ಜನಸಂಖ್ಯೆ ಎಷ್ಟಿದೆ ಒಂದು, ಎರಡನೇದು ವಿದ್ಯಾ ಸಂಖ್ಯೆ, ವಿದ್ಯಾವಂತರ ಸಂಖ್ಯೆ ಎಷ್ಟಿದೆ ಅಂತ ಎರಡು, ಸರ್ಕಾರಿ ನೌಕರರ ಸಂಖ್ಯೆ ಎಷ್ಟಿದೆ ಅಂತ ಮೂರು, ಆಮೇಲೆ ಸ್ವಾವಲಂಬಿಯಾಗಿ ಬದುಕಿರ್ತಕ್ಕಂಥವ್ರು ಇದ್ದರೆ ಅದೆಷ್ಟು, ಅಥವಾ ಬಿಸ್ನೆಸ್ಗಳು ಮಾಡ್ತಾಯಿದ್ರೆ ಎಷ್ಟು, ಹೀಗೆ ಎಲ್ಲ ಮಾಹಿತಿಗಳನ್ನ ಕ್ರೋಢೀಕರಿಸಿ ಅವರು ನಾಗಮೋಹನ್ ದಾಸ್ ಅವರು ಒಂದು ವರದಿ ಕೊಡ್ತಾರೆ. ಆ ವರದಿ ಆಧಾರದ ಮೇಲೆ ಜನಸಂಖ್ಯೆಗೆ ಅನುಗುಣವಾಗಿ ಮತ್ತು ಆಯಾ ಉಪ ಉಪಪಂಗಡಗಳಲ್ಲಿ ಶಿಕ್ಷಣ ಕ್ಷೇತ್ರ, ಶಿಕ್ಷಣದಲ್ಲಿ ಯಾವ ಮಟ್ಟ ಇದೆ, ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ, ಮತ್ತು ಸ್ವಯಂ ಉದ್ಯೋಗದಲ್ಲಿ ಯಾವ ರೀತಿ ಇದೆ, ಜಮೀನ್ದಾರಗಳು ಜಮೀನು ಇದ್ದವರು ಜಮೀನು ಇಲ್ಲದೇ ಇರೋರು ಎಷ್ಟು, ಕೂಲಿಕಾರರು ಎಷ್ಟು, ಕೂಲಿ ಕಾರ್ಮಿಕರು ಎಷ್ಟು, ಅಥವಾ ಪ ನಮ್ಮ ಕಾರ್ಪೊರೇಷನ್ ಕೆಲಸ ಮಾಡ್ತಿರ್ತಕ್ಕಂಥ ಪೌರ ಕಾರ್ಮಿಕರು ಎಷ್ಟು, ಅವ್ರ ಪರಿಸ್ಥಿತಿ ಏನು, ಹೀಗೆ ಎಲ್ಲವನ್ನೂ ಸಮೀಕ್ಷೆ ಮಾಡಿ ಕೊಡ್ತಕ್ಕಂಥದ್ದು. ಈಗ ಇಪ್ಪತ್ತೊಂದಕ್ಕೆ ಅದು ಮುಗಿಬೇಕಾಗಿತ್ತು. ಎಲ್ಲ ಕಡೆ ಕೂಡ ಸಮೀಕ್ಷೆ ಸಾಕಷ್ಟು ಆಗಿಲ್ಲ ಮತ್ತು ಪ್ರಾರಂಭದಲ್ಲಿ ಒಂದು ಮೂರ್ನಾಲ್ಕು ದಿನ, ಒಂದು ನಾಲ್ಕೈದು ದಿವಸ ಭಾಳ ಗೊಂದಲ ಆಯಿತು. ಅದು ಸೆನ್ಸರು ನಮ್ಮ ಸರ್ವೀಸು ಸರಿಯಾಗಿ ಸರ್ವರ್ ಸರ್ವರ್ ಡೌನ್ ಆಗಿಬಿಟ್ಟು, ಸೊ ಆ ಸರ್ವರಿಂದ ಸಾಕಷ್ಟು ಮಾಹಿತಿಗಳು ಕೊಡದೇ ಇದಾಗ್ತಾಯಿತ್ತು. ಅದನ್ನು ಈಗೆಲ್ಲ ಸರಿ ಮಾಡಿದ್ದಾರೆ. ಸರಿ ಮಾಡಿ ಈಗ ಅದಕ್ಕೋಸ್ಕರ ಎಲ್ಲ ಕಡೆ ಡಿಮ್ಯಾಂಡ್ ಕೇಳಿ ಬಂತು, ಸ್ವಲ್ಪ ಮುಂದಕ್ಕೆ ಹಾಕಬೇಕು, ಅದು ಮುಂದುವರಿಸ್ಬೇಕು, ಮುಂದೂಡಬೇಕು, ಮುಂದುವರಿಸ್ಬೇಕು ಅಂತ. ಸೊ ಅದರಿಂದ ಈಗ ಕೇಂದ್ರಗಳಲ್ಲಿ ಸಮೀಕ್ಷೆ ಮಾಡ್ತಕ್ಕಂಥದ್ದು ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಕೊಟ್ಟಿದ್ದಾರೆ. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತು ಆನ್ಲೈನ್ ಮಾಡ್ತಕ್ಕಂಥ ಮಾಡ್ತಕ್ಕಂಥ ಮಾಡ್ತಕ್ಕಂಥವ್ರು ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರ ತನಕ ಹೋಗಿದೆ. ಇಪ್ಪತ್ತೊಂದು ಇಪ್ಪತ್ತೆಂಟು ಅಂದರೆ ಇಪ್ಪತ್ತೆಂಟು ತನಕ ಸಮೀಕ್ಷೆ ನಡೆಯುತ್ತೆ. ಹಾಗಾಗಿ ಇದೊಂದು ಒಳ್ಳೆಯ ಇದು ನಿರ್ಧಾರ ತಗೊಂಡಿದ್ದಾರೆ ನಾಗಮೋಹನ್ ದಾಸ್ ಕಮ್ ಸಮಿತಿಯವರು ಮತ್ತು ಸರ್ಕಾರನ ಕೇಳಿ ಮಾಡಿದ್ದಾರೆ. ಸೊ ಇದೆಲ್ಲ ಎಲ್ಲ ಕಡೆ ಸಾಕಷ್ಟು ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಸೊ ಇದರಿಂದ ಹೊರ ಹೊರಬರ್ತಕ್ಕಂಥ ಫಲಿತಾಂಶದ ಮೇಲೆ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆಗಲೇ ಹೇಳಿದ್ದಾರೆ, ಇದಕ್ಕೆ ನಾನು ಬದ್ಧವಾಗಿದ್ದೇನೆ, ಒಳ ಮೀಸಲಾತಿ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಈ ತಾಂತ್ರಿಕ ವರದಿ ಮತ್ತು ಜನಗಣತಿ ವರದಿ ಮತ್ತು ಈ ಎಲ್ಲ ವರದಿಗಳು ಬಂದ ನಂತರ ಎಲ್ಲ ಇಡೀ ಸಮಾಜವೇ ಎಲ್ಲರೂ ಕೂಡ ಆಶಾದಾಯಕವಾಗಿದೆ. ಸೊ ಒಳ ಮೀಸಲಾತಿನಲ್ಲಿ, ಉಪ ಪಂಗಡದಲ್ಲಿ ಮತ್ತು ಆಯಾ ಪಂಗಡಕ್ಕೆ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಈ ಒಂದು ರಿಸರ್ವೇಷನ್ ಇದೆ, ಅದನ್ನು ನಿಗದಿ ಮಾಡ್ತಕ್ಕಂಥದ್ದು ಬಹಳ ವರ್ಷಗಳಿಂದ ಕೇಳ್ತಕ್ಕಂಥದ್ದನ್ನು ಈಗ ಭಾಳ ಹತ್ತಿರದಲ್ಲಿ ಬಂದಿದೆ. ಇನ್ನೇನು ಒಂದು ತಿಂಗಳು ಎರಡು ತಿಂಗಳಲ್ಲಿ ಇದಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು.
ಈಗ ಪ್ರಮುಖವಾಗಿ ಸರ್, ನೂರ ಒಂದು ಉಪಜಾತಿಗಳಿದೆಯಲ್ಲ, ಅಂದ್ರೆ ಒಂದಷ್ಟು ಗೊಂದಲ ಇದೆ, ಒಂದಷ್ಟು ಜಾತಿಗಳು ಇಲ್ಲ ಅನ್ನೋ ಒಂದೊಂದಷ್ಟು ಚರ್ಚೆ ಆಗ್ತಿದೆ. ಹತ್ತೆರಡು ಜಾತಿಗಳನ್ನ ಟೂ ಎಗೆ ಸೇರಿಸ್ಬೇಕು ಅನ್ನೋ ಒಂದೊಂದು ಪ್ರಯತ್ನಗಳಾಗ್ತಿದೆ, ಒಂದಷ್ಟು ಮಾತು.
ಇದು ಆಯಾ ರಾಜ್ಯಕ್ಕೆ ಸೇರಿರ್ತಕ್ಕಂಥದ್ದೇ. ಕೆಲವು ರಾಜ್ಯಗಳಲ್ಲಿ ಎಸ್ ಸಿ ಇರ್ತಕ್ಕಂಥದ್ದು ಇಲ್ಲಿ ಬ್ಯಾಕ್ವರ್ಡ್ ಇದೆ, ಕೆಲವು ಇಲ್ಲಿ ಬ್ಯಾಕ್ವರ್ಡ್ ಇರ್ತಕ್ಕಂಥದ್ದು ಅಲ್ಲಿ ಎಸ್ ಸಿಲಿದೆ. ಹಾಗಾಗಿ ಸೊ ಈ ನಾವು ನೂರೊಂದು ಜಾತಿಗಳಲ್ಲಿ ಮೆಜಾರಿಟಿ ಎಲ್ಲರೂ ಕೂಡ ಪರಿಶಿಷ್ಟ ಜಾತಿಗೆ ಇದ್ದಾರೆ. ಎಲ್ಲೋ ಕೆಲವೊಂದು ನಾಲ್ಕೈದು ಇರ್ಬೋದು, ಆ ನಾಲ್ಕೈದು ಸ್ವಲ್ಪ ಗೊಂದಲ ಇದೆ. ಅದನ್ನು ಸೊ ಕಾಲಕ್ರಮೇಣ ಮೋಸ್ಟ್ಲಿ ಸರ್ಕಾರದ ಮಟ್ಟದಲ್ಲಿ ಅದನ್ನು ತೀರ್ಮಾನ ತಗೋಬೇಕಾಗುತ್ತೆ. ಆಯ್ತು, ಸೊ ಅದನ್ನು ಈ ಸಮೀಕ್ಷೆಯಲ್ಲಿ ಅವರೇನು ಕೊಡಲಾರು, ಈ ಸಮೀಕ್ಷೆಯಲ್ಲಿ ಏನಿದ್ರು ಕೂಡ ಯಾವ್ಯಾವ ಗುಂಪಿನವ್ರು ಎಷ್ಟು ಜನಸಂಖ್ಯೆ ಇದ್ದಾರೆ, ಅವರವರ ಸ್ಥಾನಮಾನ ಏನು ಅನ್ನೋದನ್ನು ಕೊಡ್ತಾರೆ ಅಷ್ಟೆ.
ಸರ್, ಇವಾಗ ಟೈಮ್ ಎಕ್ಸ್ಪೆಂಡ್ ಮಾಡಿರೋದು ಎಲ್ಲ ಒಂದ್ ಕಡೆ ಅನುಕೂಲ ಆಗುತ್ತಾ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ?
ಕ ಇಲ್ಲ, ಖಂಡಿತ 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 ಅನುಕೂಲ ಆಗುತ್ತೆ. ಈಗೆಲ್ಲ ಚೆನ್ನಾಗಿ ನಡೀತಾ ಇದೆ, ಈಗ ಸರ್ವರ್ ಡೌನ್ ಆಗೋದಿಲ್ಲ.
ಹೌದು.
ಸ್ವಲ್ಪ ಈಗ ಯಾಕೆಂದರೆ ಮೊದಲು ಮೊದಲು ಸ್ವಲ್ಪ ಒಂದು ಮೊದಲೇ ಒಂದು ನಾಲ್ಕೈದು ದಿವಸ ಭಾಳ ಕಷ್ಟ ಆಯಿತು. ಈಗ ಅದು ಭಾಳ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಕಡೆ ಕೂಡ ಒಳ್ಳೆ ರಿಸಲ್ಟ್ ಬರ್ತಾ ಇದೆ.